ನಮ್ಮ ಸೀತಿಯಲ್ಲಿ ಕಳಪೆ ಕಾಮಗಾರಿ ಆಗಿರೋ ಬಗ್ಗೆ ನಾವು ಧ್ವನಿ ಎತ್ತುತ್ತಿದ್ದೇವೆ. ಈಗ ನಮ್ಮ ಸೀತಿ ಪಂಚಾಯತಿಯಲ್ಲಿ ಪಂಚಾಯತಿ ಮುಂದೆ ಅಂಗಡಿಗಳನ್ನು ಅಂಗಡಿ ಮಳಿಗೆಗಳನ್ನು ಕಟ್ಟುತ್ತಿರುವ secretary incharge P D O ಆಗಿರುವಂಥ ರಮೇಶ್ ಅವರು ಕಳಪೆ ಕಾಮಗಾರಿ ಮಾಡಿ ಮೋಲ್ಡ್ ಹಾಕಿ ಅವೆಲ್ಲ ಸೋರುತ್ತಿದ್ದಾವೆ.
ಒಂದು ಮಳೆ
ಈಗ ಒಂದೇ ಮಳೆಗೆ ಸೋರುತ್ತಿದ್ದಾವೆ. ಅವೆಲ್ಲ ವಿಡಿಯೋ ಮಾಡಿದ್ದೀವಿ. ಈಗ ಇಲ್ಲೆಲ್ಲ ಫುಲ್ ಅಕ್ರಮ ಮಾಡಿ ಅಲ್ಲಿ ಪಟೇಲಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿನ ಕೆಲಸ ಹಾಕಿ ಅಲ್ಲಿ
ಒಂದು ಕೋಟಿ ರೂಪಾಯಿನ ಕೆಲಸ
ಅಲ್ಲಿ ಕೆಲಸ ಮ ಏನು ಅಲ್ಲಿ ಏನೂ ಇಲ್ಲ, ಅಲ್ಲಿ ಜಾಗನೇ ಇಲ್ಲ.
ಏನೂ ಆಗಿಲ್ಲ ಅಲ್ಲಿ, ಏನೂ ಆಗಿಲ್ಲ.
ಬೆಟ್ಟದ ಪಕ್ಕದಲ್ಲಿ ಸುಮ್ಮನೆ ಹಾಕಿ ಹಾಕಿ ಕೆಲಸ ಮಾಡಿ ಅದನ್ನು ಇದನ್ನು ಬಿಲ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಈ ಈ ಅಂಗಡಿ ಮಳಿಗೆಗಳನ್ನು ಆತನೇ ಕಟ್ಟಿಸ್ತಾ ಇದ್ದು ಕಳಪೆ ಕಾಮಗಾರಿ ಮಾಡಿದ್ದಾನೆ. ಕೇಳಿದರೆ ಇಲ್ಲ ನಾನು ಮಾಡ್ತಾ ಇದು ಸರಿಯಾಗಿ ಮಾಡಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾನೆ.
ಬರೀ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮಳೆ ಬಿದ್ದಿರೋದಕ್ಕೆ ಅವಾಗಲೇ ಎಲ್ಲ ಬಿಲ್ಡಿಂಗ್ಲೆಲ್ಲ ಸೋರ್ತಾವೆ, ನೀರು ನಿಂತವೆ.
ಹಾಂ ಹಾಂ ಮಳೆ ಬಿದ್ದಿರೋದಕ್ಕೆ ಸೋರ್ತಾ ಇದ್ದಾವೆ. ಹಾಂ ಈ ಥರ ಫುಲ್ ಅಕ್ರಮ ಮಾಡ್ತಾ ಇದ್ದಾನೆ ಪಂಚಾಯತಿಯಲ್ಲೆಲ್ಲ.
ಈ ಥರ ಕೆಲಸ ಮಾಡಿದ್ದಾರೆ.
ಇದ್ರ ಬಗ್ಗೆ
ಇಲ್ಲೊಂದು ಸ್ವಚ್ಛ ಸ್ವಚ್ಛ ವಾಹಿನಿ
ಸಂಬಂಧಪಟ್ಟ
ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಬೇಕು.
ಐತೆ,
ಪಂಚಾಯತಿಯಲ್ಲಿ ಯಾವಾಗೂ ಯಾರೂ ಇರೋದೇ ಇಲ್ಲ, ಕೇಳೋಕ್ಕೋ ಮಾತಾಡೋಕ್ಕೆ ಸಿಗೋದು ಇಲ್ಲ.
ಸ್ವಚ್ಛ ವಾಹಿನಿ ಐತೆ.
ಹಾಂ ಇದು ಕಸದ ಗಾಡಿ ಬಂದ್ಬಿಟ್ಟು ಇಲ್ಲಿ ಯಾವಾಗ ನೋಡಿದ್ರು ಇಲ್ಲೇ ನಿಂತಿರುತ್ತೆ.
ಆ ತಿಂಗ್ ನಿಂತು ಆರು ತಿಂಗಳಾಗಿದೆ ಇಲ್ಲಿ.
ಅದಕ್ಕೆ ಪೆಟ್ರೋಲ್ ತಗ ಹಾಕಲ್ಲ, ಅದನ್ನ ಕಸದ ಕಸ ಎತ್ತಕ್ಕೂ ಯೂಸ್ ಮಾಡ್ತಾ ಇಲ್ಲ, ಅಲ್ಲೇ ನಿಲ್ಲಿಸವ್ರೆ.
ಹಾಕಿದ್ರೆ ಅರ್ಧ ಲೀಟ್ರ್ ಪೆಟ್ರೋಲ್ ಹಾಕೋದು, ನಿಂತೋಗೋದು ಎಲ್ಲಂದ್ರೆ ಅಲ್ಲೆಲ್ಲ.
ಈ ಥರ ಎಲ್ಲ ಅಕ್ರಮಗಳು ಮಾಡ್ತಾ ಇದ್ದಾನೆ.
ಅದನ್ನೇನು ತಗೊಂಬಂದು ಯೂಸ್ ಮಾಡೋಕೆ, ತಗೊಂಬಂದು ಕಸ ತೊಟ್ಟಿಗೆ ಹಾಕಕ್ಕೆ ಅದನ್ನು ತಂದಿರೋದು, ಅದನ್ನು ಯಾರು ಕೇಳೋರು ಇಲ್ಲ.
ಹಾಂ
ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿ.
ಹಾಂ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ವಿನಂತಿ.